ಹಾಯ್ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 25 ಲೈಕ್ಸ್ನ ಈ ವಿಡಿಯೋಗೆ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನಂತ ಹೇಳಿದ್ರೆ, ನಿನ್ನೆ ತಾನೇ ಒಂದು ನಾಮಿನೇಷನ್ಸ್ ಪ್ರೋಸೆಸ್ ನಡೀತು. 9 ಜನ ನಾಮಿನೇಷನ್ಸ್ ಬೇರೆ ಆಗಿದ್ದಾರೆ. ಬಟ್ ಟ್ವಿಸ್ಟ್ ಏನು ಅಂತ ಹೇಳಿದ್ರೆ, ನಾಳೆ ಇಲ್ಲ ನಾಳಿದ್ದು ಡಬಲ್ ಎಲಿಮಿನೇಷನ್ ಆಗ್ತಿದೆ. ಅದು ಸಿಂಗಲ್ ಕೂಡ ಅಲ್ಲ, ಡಬಲ್ ಎಲಿಮಿನೇಷನ್ ಆಗ್ತಿದೆ. ನಿಮ್ಗೊಂದು ಡೌಟ್ ಬರ್ಬೋದು, ನಾಮಿನೇಷನ್ಸ್ ಏನೋ ಆಗಿದೆ, ಬಟ್ ಆದರೆ ವೋಟ್ ಮಾಡೋದಕ್ಕೆ ವೋಟ್ ಪೋಲ್ಸ್ ಓಪನ್ ಆಗಿಲ್ಲ ಅಂತ. ಸೊ ಆದರೂ ಕೂಡ ಡಬಲ್ ಎಲಿಮಿನೇಷನ್ ಆಗ್ತಿದೆ. ಅದೇನೋ ಅಂತ ನಿಮಗೆ ವಿಡಿಯೋ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. ವೀಕೆಂಡ್ ಎಪಿಸೋಡಲ್ಲಿ ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ. ಸೊ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳಾಗಿ 5 ಜನ ಬಂದಿರ್ತಾರೆ. ಅದರಲ್ಲಿ 3 ಜನನ ಮನೆ ಕಳಿಸ್ಬಿಟ್ಟು ಇಬ್ಬರನ್ನ ಅಲ್ಲೇ ಇಟ್ಕೊಂತಾರೆ. ಅದು ರಜತ್ ಅವ್ರನ್ನ ಚೈತ್ರ ಅವ್ರನ್ನ ಮನೇಲಿ ಇಟ್ಕೊಂಡ್ಬಿಟ್ಟು ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಹೇಳ್ಬಿಟ್ಟು ಡಿಕ್ಲೇರ್ ಮಾಡ್ತಾರೆ. ಸೊ ಅದಾದ್ಮೇಲೆ ಈ ಒಂದು ವಿಚಾರದಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ ಅಂತ ಒಂದು ಹಿಂಟ್ ಕೊಟ್ಬಿಟ್ಟು ಹೋಗಿರ್ತಾರೆ. ಸೊ ಅದೆಲ್ಲರಿಗೂ ನೆನಪಿದೆ ಅನ್ಕೊಂತಾ ಇದ್ದೀನಿ. ಸೊ ಅದೇ ಒಂದು ಪ್ರಕಾರ ಈ ಮಿಡ್ ವೀಕಲ್ಲಿ ಯಾರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ದಾರೋ, ಯಾರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿದ್ದಾರೋ, ರಜತ್ ಅವರು ಮತ್ತೆ ಚೈತ್ರ ಅವರು ಖುದ್ದಾಗಿ ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ. ಸೊ ಅವ್ರನ್ನ ಮನೆ ಒಳಗಡೆ ಕರ್ಕೊಂಬಂದ್ರು ಜಸ್ಟ್ ಒಂದು ಮನೆ ಅಟ್ಮಾಸ್ಫಿಯರ್ನ ಚೇಂಜ್ ಮಾಡಬೇಕು. ಸೊ ಯಾವುದೋ ಒಂದು ಹೊಸ ಕಾಂಪಿಟೇಷನ್ ಬಂದಿದೆ ಅಂತ ಎಲ್ಲರೂ ತಿಳ್ಕೊಂಡು ಸ್ವಲ್ಪ ಎಚ್ಚೆತ್ಕೊಳ್ಳಿ ಅಂತ ಆ ಒಂದು ಫೈರ್ನೆಸ್ನ ಜಾಸ್ತಿ ಮಾಡೋದಕ್ಕೇನೋ ಪ್ರಯತ್ನ ಪಟ್ಟಿದ್ದಾರೆ. ಸೊ ನನ್ನ ಪ್ರಕಾರ ಅವರು ಮನೆ ಒಳಗಡೆ ಬಂದಿರೋದ್ರಿಂದ ಯಾವುದೇ ರೀತಿ ಚೇಂಜಸ್ ಆಗಿಲ್ಲ ಅನ್ನೋದು ನನ್ನ ವೈಯಕ್ತಿಕವಾದ ಅನಿಸಿಕೆ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮೋಸ್ಟ್ಲಿ ಈ ವಿಚಾರ ರಜತ್ ಅವ್ರಿಗೆ ಮತ್ತೆ ಚೈತ್ರ ಅವ್ರಿಗೆ ಗೊತ್ತಿರುತ್ತೆ ಅನ್ಕೊಂತಾ ಇದ್ದೀನಿ. ಅದಕ್ಕೆ ಅವರು ನೀವು ನೋಡ್ಬೋದು, ಲೈವಲ್ಲಿ ನೋಡ್ತಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಎಪಿಸೋಡಲ್ಲಿ ಆಗಿರ್ಬೋದು, ಅವ್ರಿಗಂತ ಯಾವುದೇ ರೀತಿ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಸಿಗ್ತಾ ಇಲ್ಲ, ಒಂದು ಮಾತುಕತೆ ಗಲಾಟೆ ಯಾವುದೂ ಇಲ್ಲ, ಜಸ್ಟ್ ಚಿಲ್ಲಾಗ್ತಿದ್ದಾರೆ, ಎಲ್ಲರ ಜೊತೆನೂ ಕಾಮಿಡಿ ಕಾಮಿಡಿ ಮಿಂಗಲ್ ಆಗ್ತಿದ್ದಾರೆ. ಅದೇನಾದರೂ ಕಂಟೆಸ್ಟೆಂಟ್ ಆಗಿ ಬಂದ್ಬಿಟ್ಟಿದ್ದಾರೆ ರಜತ್ ಅವ್ರನ್ನ ಹಿಡಿಯೋಕ್ಕಂತೂ ಆಗ್ತಿರ್ಲಿಲ್ಲ. ಪ್ರತಿಯೊಂದು ಚಿಕ್ಕದಕ್ಕೂ ದೊಡ್ಡದಕ್ಕೂ 100% ಗಲಾಟೆ ಮಾಡ್ಕೊಂತಿದ್ರು. ಅದೇ ರೀತಿ ನಾವು ಚೈತ್ರ ಅವ್ರನ್ನ ಕೂಡ ಹೋದ ಸೀಸನ್ ನೋಡಿರ್ಬೋದು. ಆ ಥರ ಒಂದು ಲಾಯರ್ ಜಗದೀಶ್ ಸರ್ ಮೇಲೇ ಒಂದು ಗುಡಾಯಿಸ್ಕೊಂಡು ಹೋಗಿ ಮಾತಾಡಿದ್ದು, ಗಲಾಟೆ ಮಾಡ್ಕೊಂಡಿದ್ದು, ಆ ಥರ ಎಕ್ಸಾಂಪಲ್ಸ್ ಬೇಜನ್ ಇದೆ. ಆ ಥರ ಒಂದು ಕ್ಯಾಟಗರಿ ಪರ್ಸನ್ಸು ವೈಲ್ಡ್ ಕಂಟೆಸ್ಟೆಂಟ್ ಅಂತ ಒಂದು ಒಳಗಡೆ ಕಳಿಸಿದಾಗ ಅವ್ರ ಮೇಲೆ ರೆಸ್ಪಾನ್ಸಿಬಲ್ ಜಾಸ್ತಿ ಇರುತ್ತೆ, ಅದೇ ರೀತಿ ಎಕ್ಸ್ಪೆಕ್ಟೇಷನ್ಸು ಜಾಸ್ತಿ ಇರುತ್ತೆ. ಅವ್ರು ಅದನ್ನು ತಿಳ್ಕೊಂಡು ಹೊರಗಡೆಯಿಂದ ಬಂದವರು ಇನ್ನೂ ಜಾಸ್ತಿ ಆಟ ಆಡೋದಕ್ಕೆ, ಜಾಸ್ತಿ ಗಲಾಟೆ ಮಾಡ್ಕೊಳ್ಳೋದಕ್ಕೆ, ಜಾಸ್ತಿ ಸ್ಕ್ರೀನ್ ಪ್ರೆಸೆನ್ಸ್ ತಗೊಳ್ಳೋದಕ್ಕೆ, ಮಾತಾಡೋದು, ಗಲಾಟೆ ಮಾಡೋದು, ಖಾಲಿ ಎಳೆಯೋದು ಏನೋ ಮಾಡಲೇಬೇಕಾಗಿತ್ತು. ಬಟ್ ಏನೂ ಮಾಡಿದಿರ ಆರಾಮಾಗಿ ಚಿಲ್ ಮೂಡಲ್ಲಿ ಇದ್ದಾರೆ ಅವರು. ಸೊ ಅಲ್ಲೇ ಡೌಟ್ ಬರ್ತಿತ್ತು. ಬಟ್ ಆದರೆ ಇವಾಗ ಸಿಕ್ಕಿರೋ ಒಂದು ಅಪ್ಡೇಟ್ ಮುಖಾಂತರ, ಸೊ ಇನ್ನೇನು ಗುರುವಾರ ಇಲ್ಲ ಶುಕ್ರವಾರ ವೀಕೆಂಡ್ ಒಳಗಡೆ ಮೋಸ್ಟ್ ಇಬ್ಬರು ಒಂದೇ ಸಲ ಹೋಗ್ಬೋದು, ಇಲ್ಲ ಒಬ್ಬರಾದ್ಮೇಲೆ ಒಬ್ರು ಹೋಗ್ಬೋದು, ಏನೋ ಒಂದು ಟ್ವಿಸ್ಟ್ ಅಂತ ನಡೆದಿದೆ. ಸೊ 9 ಜನ ನಾಮಿನೇಷನ್ಸ್ ಆಗಿದ್ದಾರೆ. ಈಗ ಮನೆಯಲ್ಲಿರುವಂತಹ ರೆಗ್ಯುಲರ್ ಕಂಟೆಸ್ಟೆಂಟ್ಗಳು ಏನಿದ್ದಾರೆ 9 ಜನ ಅವ್ರ ಮನೇಲಿದ್ದಾರೆ. ಇವ್ರು ಏನಾದರೂ ಮನೆಯಿಂದ ಆಚೆಗೆ ಹೋದ್ರೆ ಆಲ್ಮೋಸ್ಟ್ ಒಂದು 90% 95% ವೀಕೆಂಡಲ್ಲಿ ಯಾವುದೇ ರೀತಿ ಇರೋದಿಲ್ಲ ಅನ್ಕೊಂತಾ ಇದ್ದೀನಿ.
ಎಲಿಮಿನೇಷನ್
ಯಾಕಂತ ಹೇಳಿದ್ರೆ ಆಲ್ರೆಡಿ ಇಬ್ರು ಆಚೆಗೆ ಹೋಗ್ತಿದ್ರಲ್ವಾ, ಮತ್ತೆ ಏನಾದರೂ ಒಬ್ರು ಹೋಗಿದ್ರೆ ಅಂತ ಹೇಳಿದ್ರೆ 3 ಜನ ಆಗ್ಬಿಡುತ್ತೆ ಹೋಗೋದು. ಸೊ ಬೇರೆ ಏನಾದರೂ ಪ್ಲಾನ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ಇನ್ನೂ ನಾವು ವೋಟ್ ಮಾಡೋದಕ್ಕೆ ವೋಟ್ ಪೋಲ್ಸ್ ಕೂಡ ಓಪನ್ ಆಗಿಲ್ಲ. ರಜತ್ ಅವರು ಮತ್ತೆ ಚೈತ್ರ ಅವರು ಒಳಗಡೆ ಬಂದಾಗ ಪ್ರತಿಯೊಬ್ರು ಅನ್ಕೊಂಡಿದ್ದೇನು ಅಂತ ಹೇಳಿದ್ರೆ, ಪಕ್ಕ ರಜತ್ ಅವರು ಒಳಗಡೆ ಹೋಗ್ತಿರೋದು ಗಿಲ್ಲಿನ ಕಂಟ್ರೋಲ್ ಮಾಡೋದಕ್ಕೆ. ಅವರಿಬ್ಬರಿಗೂ ಒಳ್ಳೆ ಆಪೋಸಿಟು ಸಖತ್ತಾಗಿರುತ್ತೆ, ಅವರಿಬ್ಬರು ಪೈಪೋಟಿ ಸಖತ್ತಾಗಿರುತ್ತೆ, ನೋಡೋಕೆ ಖರಾಬಾಗಿರುತ್ತೆ ಅನ್ಕೊಂತಾ ಇದ್ವಿ. ಅದೇ ರೀತಿ ಅಶ್ವಿನಿ ಗೌಡ ಅವ್ರಿಗೆ ಚೈತ್ರ ಅವ್ರು ಹೋಗ್ಬಿಟ್ಟು ಅವ್ರಿಗೆ ಮಾತಿನಲ್ಲೇ ಟಕ್ಕರ್ ಕೊಡ್ತಾರೆ. ಇಬ್ಬರಿಗೂ ಆ ಗಯ್ಯಾಳಿತನ ಅಂತಾರೋ, ಇಲ್ಲ ಅಂತ ಹೇಳಿದ್ರೆ ಮಾತಿನಲ್ಲಿ ಎಕ್ಸ್ಪೀರಿಯನ್ಸ್ ಇರೋರು ಅಂತಾರೋ, ಆ ಅನುಭವದ ಮಾತುಗಳಂತಾರೋ ಗೊತ್ತಿಲ್ಲ, ಇಬ್ಬರು ಅಹಂ ಅಂತ ಬಂದಾಗ ಇಬ್ಬರು ಜಟಾಪಟಿಯಾಗಿ ಕಿತ್ತಾಡ್ಕೊಳ್ಳೋ ಒಂದು ಸೀನ್ಗಳು, ಅವ್ರನ್ನ ಅವ್ರನ್ನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಬೇರೆ ಬೇರೆ ಟಾಸ್ಕ್ಗಳು, ಆ ಟಾಸ್ಕಲ್ಲಿ ಉದ್ಭವ ಆಗುವಂತಹ ಒಂದು ಬೆಂಕಿನ ಮನೆಯೆಲ್ಲ ಹಚ್ಬಿಟ್ಟು ನೋಡೋ ಜನರಿಗೆ ಒಳ್ಳೆ ಒಂದು ರಸಭರಿತ ರಸದೌತಣ ಕೊಡ್ತಾರ ಅನ್ಕೊಂಡಿದ್ರು. ಎಲ್ಲರೂ ಅದೇ ಥರ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಏನು ಅಂತ ಹೇಳಿದ್ರೆ ಅವ್ರು ಒಳಗಡೆ ಹೋಗ್ಬಿಟ್ಟು ಜಸ್ಟ್ ಚಿಲ್ ಮಾಡ್ತಿದ್ದಾರೆ. ಸೊ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಉಗ್ರಂ ಮಂಜುಣ್ಣವ್ರಿಗೆಲ್ಲ ಇದು ಬ್ಯಾಚುಲರ್ ಪಾರ್ಟಿ. ಜಸ್ಟ್ ಇವರು ಒಂಥರ ಚಿಲ್ ಮೂಡಲ್ಲಿ ಯಾವುದೇ ರೀತಿ ಖರ್ಚಿಲ್ದಿರ ಬಿಗ್ ಬಾಸ್ ಅವ್ರಿಗೆ ದುಡ್ಡು ಕೊಟ್ಟು ಒಳಗಡೆ ಬಂದ್ರಪ್ಪ ನಿಮಗೆ ನಾನು ದುಡ್ಡು ಕೊಡ್ತೀನಿ ಆರಾಮಾಗಿ ಚಿಲ್ ಮಾಡಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆಸಿ ಅವ್ರಿಗೆ ಕೈ ತುಂಬ ಮರ್ಯಾದೆ ಮಾಡಿಸಿ ಹೊಟ್ಟೆ ತುಂಬ ಊಟ ಹಾಕಿಸಿ ಕೈಯಿಂದ ದುಡ್ಡು ಕೊಟ್ಟು ಮನೆಗಿಂದ ಆಚೆ ಕಳಿಸ್ತಿದ್ದಾರೆ. ಅವರಿಂದ ನನಗೇನು ಅಷ್ಟು ಉಪಯುಕ್ತ ಆಯಿತು ಅಂತ ನನಗೇನು ಅನಿಸ್ತಾ ಇಲ್ಲ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ. ಸೊ ಇದಕ್ಕೂ ಮುಂಚೆ ವೈಲ್ಡ್ ಕಾರ್ಡಿಂದ 3 ಜನ ಬಂದಿದ್ರು, ರಿಷ್ ಅವರಾಗಿರ್ಬೋದು, ಸುರೋಜ್ ಅವರಾಗಿರ್ಬೋದು, ಅದೇ ರೀತಿ ಮ್ಯೂಟಂಟ್ ರಘು ಅವರಾಗಿರ್ಬೋದು. ಅವರಿಂದ ಆಟ ಅನ್ನೋದು ಬೇರೆ ಲೆವೆಲ್ಗೆ ಚೇಂಜ್ ಆಯಿತು. ಆ್ಯಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ತುಂಬಾ ಗಲಾಟೆಗಳಾಯಿತು, ತುಂಬಾ ವಾಗ್ವಾದ ಆಯಿತು. ಆ ಒಂದು ಆಟ ಅಂತ ಬಂದಾಗ ಸ್ಟ್ರಾಂಗ್ ಕಾಂಪಿಟೇಟರ್ಸ್ ಅಂತ ಉದ್ಭವ ಆದರು. ಅದಕ್ಕೂ ಮುಂಚೆ ಒಂದು ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಧನುಷ್ ಅವರು ಮಾತ್ರ ಸ್ಟ್ರಾಂಗ್ ಆಗಿರ್ತಾ ಇದ್ರು. ಸೊ ಅವ್ರಿಗೆ ಟಾಂಗ್ ಕೊಡೋದಕ್ಕೆ ಮ್ಯೂಟಂಟ್ ರಘು ಅವರಾಗಿರ್ಬೋದು, ಸುರೋಜ್ ಅವರಾಗಿರ್ಬೋದು ಬಂದು ಒಂದೆಲ್ಲೋ ಒಂಥರ ಲೈಕ್ ಒಂಥರ ಫಿಸಿಕಲ್ ಅಂತ ಬಂದಾಗ ಬ್ಯಾಲೆನ್ಸಿಂಗ್ ಆಯ್ತು. ಆಕ್ಚುಲಿ ಫಸ್ಟ್ ಬಂದಾಗ ಧನುಷ್ ಅವರು ಮಾತ್ರ ಫಿಸಿಕಲ್ ಟಾಸ್ಕ್ ಅಲ್ಲಿ ನಾವು ನಿಪುಣ ಅನ್ಕೊಂಡಿದ್ವಿ. ಬಟ್ ಅವರಿಬ್ಬರು ವೈಲ್ಡ್ ಕಾರ್ಡ್ ಇಂದ ಬಂದಾದ್ಮೇಲೆ ರಘು ಅವರು ಮತ್ತೆ ಸುರೋಜ್ ಅವರು ಎಲ್ಲೋ ಬ್ಯಾಲೆನ್ಸ್ ಅನ್ನಿಸ್ತು. ಸೊ ಆ ರೇಂಜ್ಗೆ ಎಫೆಕ್ಟ್ ಮಾಡಿದ್ದು ಅವರ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ. ಬಟ್ ಇವರು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದ್ಬಿಟ್ಟು ಯಾವುದೇ ರೀತಿ ಏನೂ ಆಗ್ತಾ ಇಲ್ಲ. ಬಟ್ ನೀವು ನೋಡ್ಕೊಬೋದು ಅದೇ ರೀತಿ ಒಂದು ವೀಕ್ ಅಂತ ಬಂದಾಗ ನಾಮಿನೇಷನ್ಸ್ ಪ್ರೋಸೆಸ್ ಆಗುವಾಗ ಕೂಡ ಅವರಿಬ್ಬರನ್ನ ಸೈಡಲ್ಲಿ ಕೂರಿಸಿದ್ರು. ಆವಾಗ ಎಲ್ಲೋ ಒಂಚೂರು ಮೈಂಡ್ಗೆ ಹಾಕೋಬೇಕಾಗಿತ್ತು ನೀವು, ಒಂಚೂರು ಡೌಟ್ ಬಂತು. ಬಟ್ ಏನಾದರೂ ಆಲ್ರೆಡಿ ಯಾಕಂತಂದ್ರೆ ಹೋದ ವಾರನೇ ಅವ್ರು ತುಂಬಾನೇ ಅಂದ್ರೆ ತುಂಬಾನೇ ಬಿಹೇವ್ ಮಾಡಿಬಿಟ್ಟಿದ್ದಾರೆ. ಆ ಒಂದು ಅತಿಥಿ ಅನ್ನೋ ಟಾಸ್ಕಲ್ಲಿ ಬೇಜಾನ್ ನಿಗ್ರಾಡ್ಬಿಟ್ರು, ಬೇಜನ್ನು ಹೊಟ್ಟೆ ಉರ್ಸಿದ್ರು, ಬೇಜಾನ್ ಕೆಲಸ ಕೊಟ್ಟರು. ಸೊ ಆ ಮೂಮೆಂಟಲ್ಲಿ ಏನಾದರೂ ಅವ್ರಿಬ್ಬರು ಏನಾದರೂ ನಾಮಿನೇಷನ್ಸ್ ಅಲ್ಲಿ ಇದ್ದಿದ್ರೆ ಸಿಕ್ಕಾಪಟ್ಟೆ ಒಂದು 70% ಜನ ಎತ್ಕೊಂಡು ಹೋಗ್ಬಿಟ್ಟು ನಾಮಿನೇಷನ್ ಆಗ್ತಾ ಇದ್ರು ಆ ಒಂದು ರೀಸನ್ ಹೇಳ್ಕೊಂಡು. ಬಟ್ ಅವರಿಬ್ಬರನ್ನು ಸೈಡಲ್ಲಿ ಕೊಡ್ಸಿದ್ರು. ಮತ್ತೆ ಅದಾದ್ಮೇಲೆ ಒಂದು ಯಾವುದೇ ರೀತಿ ಟಾಸ್ಕ್ ಅಂತ ಕೂಡ ಅವ್ರಿಬ್ಬರಿಗೆ ಏನು ಕೊಡಲಿಲ್ಲ. ಜಸ್ಟ್ ಇವಾಗ ನಮ್ಮನ್ನೇನಾದ್ರು ಕನ್ವಿನ್ಸ್ ಮಾಡೋದಕ್ಕೆ ಆಡಿಯನ್ಸ್ನ ಜಸ್ಟ್ ಈ ಒಂದು ಟಾಸ್ಕ್ ಏನಿದೆ, ಅದು ಚೆಂಡು ಟಾಸ್ಕ್ ಏನಿದೆ, ಆ ಚೆಂಡನ್ನ ಗ್ಯಾದರ್ ಮಾಡಿಬಿಟ್ಟು ಸೇವ್ ಮಾಡಿಬಿಟ್ಟು ಉಳಿಸ್ಕೊಳ್ಳೋದು, ಆ ಒಂದು ಟಾಸ್ಕ್ ಮಾತ್ರ ಅವ್ರನ್ನ ಜೋಡಿ ಅಂತ ಜೋಡಿ ಪಟ್ಟ ಕೊಟ್ಬಿಟ್ಟು ಅವ್ರನ್ನ ಆಟ ಆಡಿಸ್ತಿದ್ದಾರೆ. ಸೊ ಮಿಡ್ಲಲ್ಲಿ ಏನಾಯ್ತೋ ಗೊತ್ತಿಲ್ಲ. ಬಿಗ್ ಬಾಸ್ ಅನ್ನೋರು ಯಾವ ಥರ ಅಂತ ಹೇಳಿದ್ರೆ ಆಚೆ ಕಡೆ ಜನಗಳ ಮೈಂಡ್ ಸೆಟ್ ಯಾವ ಥರ ಹೋಗ್ತಿದೆ ಅನ್ನೋದನ್ನ ಫೈಂಡ್ ಔಟ್ ಮಾಡ್ತಾರೆ. ಅಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಕ್ರಿಯೇಟ್ ಮಾಡೋದಕ್ಕೆ ನೋಡ್ತಾ ಇರ್ತಾರೆ. ಬಟ್ ಈ ವೈಲ್ಡ್ ಕಾರ್ಡ್ ಎಂಟ್ರಿ ಬಂತು ಅಂತ ಹೇಳಿದಾಗ ತುಂಬಾನೇ ಖುಷಿ ಪಟ್ವಿ. ಬಟ್ ಇವರು ಮತ್ತೆ ಹೋಗ್ತಿದ್ರು ಅಂತ ಹೇಳಿದ್ರೆ ಏನು ಲಾಜಿಕ್ ಅರ್ಥ ಆಗ್ತಿಲ್ಲ. ಅವ್ರ ಕಡೆಯಿಂದ ಯಾವುದೇ ರೀತಿ ಜನಗಳಿಗಾಗಿರ್ಬೋದು, ಆ ಒಂದು ಶೋಗಾಗಿರ್ಬೋದು ಯಾವುದೇ ರೀತಿ ಇಲ್ಲ ಅನ್ಕೊಂತ ಇದ್ದೀನಿ. ಲಾಸ್ಟ್ ವೀಕ್ ಕಂಪೇರ್ ಮಾಡಿದ್ರೆ ಈ ವೀಕಲ್ಲಿ ಏನೂ ಇಲ್ಲ ಅವರು. ಲಾಸ್ಟ್ ವೀಕ್ ಆದರೂ ಉಗ್ರ ಮಂಜೂರ್ ಆಗಿರ್ಬೋದು, ರಜತ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಗಿಲ್ಲಿ ಜೊತೆ ಒಂದು ಕಾಂಟ್ರವರ್ಸಿ ಮಾಡ್ಕೊಂಡು ಒಂದು TRP level ಒಂದು ರೇಂಜ್ಗೆ ಹೋಗಿತ್ತು. ಬಟ್ ಸಡನ್ ಆಗಿ ಈ ಥರ ಒಂದು ಸಿಚುವೇಶನ್ ತೊಗೊಂಡು ಮತ್ತೆ ಮನೆ ಕಳಿಸೋದು ಬೇಕಾಗುತ್ತಾ ಅನ್ನೋದು ನನ್ನ ಒಂದು question. So wild card entry ಅವರು ಬಂದಿರೋದಕ್ಕೆ ಮತ್ತೆ ಇವಾಗ ಹೋಗ್ತಿರೋದಕ್ಕೆ ಆ ಒಂದು ಪ್ರೋಸೆಸ್ ನಿಮ್ಗೆ ಯಾವ ಥರ ಅನಿಸ್ತು? ಬಿಗ್ ಬಾಸು ಈ ಪದೇ ಪದೇ ಕನ್ಫ್ಯೂಷನ್ ಡಿಸಿಷನ್ ತೊಗೊತಿದ್ದೀರಾ, ಇಲ್ಲಾಂದ್ರೆ ಬೇಕಂತ ಮಾಡ್ತಿದ್ದೀರಾ, ಇಲ್ಲಾಂದ್ರೆ ಔಟ್ಸೈಡ್ ಜನಗಳಿಗೆ ಏನು ಬೇಕೋ ಆ ಒಂದು ಔಟ್ಪುಟ್ ಕೊಡೋದಕ್ಕೆ ಏನಾದರೂ ಬೇರೆ ರೀತಿ ಸ್ಕೆಚು ಸ್ಕೀಮ್ ಆಗ್ತಿದ್ದೀರಾ? ಸೊ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.